ಜೀವದ ಸುಳಿವಿಲ್ಲದ ಸೌರಮಂಡಲದ ನಡುವೆ ಮಿನುಗುತ್ತಿರುವ ನೀಲಿಯ ಏಕೈಕ ಗ್ರಹ ಭೂಮಿ. ನಮಸ್ಕಾರ, ಅರವತ್ನಾಲ್ಕು ಚಾನೆಲ್ಗೆ ಸ್ವಾಗತ. ನಾನು ಚಂದನ್. ನಾವು ಓದಿದ್ದು ವಿಭಾಗದಲ್ಲಿ ಇವತ್ತು ನಾವು ಪರಿಚಯ ಮಾಡ್ಕೋತಾ ಇರೋ ಪುಸ್ತಕ ನೆರೆಹೊರೆಯ ಗೆಳೆಯರು. ಲೇಖಕರು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ, ಪ್ರಕಾಶಕರು ಪುಸ್ತಕ ಪ್ರಕಾಶನ, ಪುಟಗಳು ತೊಂಬತ್ತೆಂಟು, ಬೆಲೆ ತೊಂಬತ್ತಾರು ರೂಪಾಯಿಗಳು. ಜಾನ್ರಾ ನಾನ್ ಫಿಕ್ಷನ್. ಟೆಕ್ನಾಲಜಿಯ ಈ ಯುಗದಲ್ಲಿ ನಾವು ಸದಾ ಮೊಬೈಲು, ಲ್ಯಾಪ್ಟಾಪು ಅಂತ ಬ್ಯುಸಿಯಾಗಿರ್ತೀವಿ. ಕಣ್ಣೆತ್ತಿ ನಮ್ಮ ಅಕ್ಕಪಕ್ಕ ಏನು ನಡೀತಾ ಇದೆ ಅಂತ ನೋಡೋಕ್ಕೆ ಹೋಗಲ್ಲ. ಒಂದ್ಸಲ ನಿಮ್ಮ ಮೊಬೈಲು, ಲ್ಯಾಪ್ಟಾಪ್ ಸ್ಕ್ರೀನಿಂದ ಕಣ್ಣೆತ್ತಿ ನಿಮ್ಮ ಸುತ್ತಮುತ್ತ ಪರಿಸರದಲ್ಲಿ ಏನು ನಡೀತಾ ಇದೆ ಅಂತ ನೋಡಿದ್ರೆ ನಿಮಗೆ ಹಲವಾರು ಗೆಳೆಯರು ಕಾಣಸಿಗುತ್ತಾರೆ. ಉದಾಹರಣೆಗೆ, ಎಲೆಯೊಂದಿಗೆ ಎಲೆಯನ್ನು ಸೇರಿಸಿ ಗೂಡು ಹೊಲಿಯೋ ಗೀಜಿಗದ ಹಕ್ಕಿ, ಸಾಲಾಗಿ ಸೈನಿಕರ ಹಾಗೆ ತಮ್ಮ ಆಹಾರವನ್ನು ಹೊತ್ಕೊಂಡು ಹೋಗ್ತಾ ಇರೋ ಇರುವೆ, ಅಥವಾ ಮರದಿಂದ ಮರಕ್ಕೆ ಹಾರೋ ಅಳಿಲು. ಎಷ್ಟು ವೈವಿಧ್ಯಮಯ ಆಗಿದೆ ಅಲ್ವಾ ನಮ್ಮ ಪ್ರಪಂಚ. ಸಿವಿಲೈಸೇಷನ್ ಹೆಸರಿನಲ್ಲಿ ಮನುಷ್ಯ ಆಲ್ರೆಡಿ ಹಲವಾರು ಪ್ರಾಣಿ, ಪಕ್ಷಿ, ಸಸ್ಯಗಳನ್ನು ನಾಶ ಮಾಡಿದ್ದಾನೆ. ಹಿಂಗೆ ಆದರೆ ಮುಂದೊಂದು ದಿನ ಮನುಷ್ಯ ಇಲಿಗಳ ಜೊತೆ ವಾಸ ಮಾಡಬೇಕಾಗ್ಬೋದು. ಈ ಮಾತು ನಾವು ಯಾಕೆ ಹೇಳ್ತೀವಿ ಅಂದರೆ, ಇಲಿಗಳು ಮಾತ್ರ ಎಂಥದೇ ಕೆಟ್ಟ ಪರಿಸ್ಥಿತಿಯಲ್ಲೂ ಕೂಡ ಸರ್ವೈವ್ ಆಗ್ಬೋದು. ಉದಾಹರಣೆಗೆ, ಪೆಸಿಫಿಕ್ ಮಹಾಸಾಗರದ ಒಂದು ದ್ವೀಪದಲ್ಲಿ ಅಮೇರಿಕನ್ ಸೈಂಟಿಸ್ಟು ಒಂದು ನ್ಯೂಕ್ಲಿಯರ್ ಟೆಸ್ಟ್ನ ಮಾಡ್ತಾರೆ. ಸ್ವಲ್ಪ ಸಮಯ ಬಿಟ್ಟು ಆ ರೇಡಿಯೇಷನ್ಸ್ ಎಲ್ಲ ಕಮ್ಮಿ ಆದಮೇಲೆ ಆ ದ್ವೀಪಕ್ಕೆ ಹೋಗಿ ನೋಡಿದ್ರೆ ಆ ದ್ವೀಪದಲ್ಲಿ ಇಲಿಗಳು ಆರಾಮಾಗಿ ಮನೆ ಮಾಡಿಕೊಂಡು ತಮ್ಮ ಮಕ್ಕಳು ಮೊಮ್ಮಕ್ಕಳೊಂದಿಗೆ ಆರಾಮಾಗಿರುತ್ತೆ. ನೋಡಿ ಎಂಥ ಸೋಜಿಗ ಅಲ್ವಾ. ತೇಜಸ್ವಿ ಅವರು ಈ ಪುಸ್ತಕದಲ್ಲಿ ಈ ಇಲಿಗಳಿಗೆ ಅಂತಲೇ ಒಂದು ಇಡೀ ಚಾಪ್ಟರ್ನ ಮೀಸಲಾಗಿಟ್ಟಿದ್ದಾರೆ. ಇದಿಷ್ಟೇ ಅಲ್ಲದೆ ಅಳಿಲು, ಇರುವೆ, ಕಪ್ಪೆ, ಆಮೆ ಮುಂತಾದ ಹಲವು ನೆರೆಹೊರೆಯ ಗೆಳೆಯರ ಬಗ್ಗೆ ಈ ಪುಸ್ತಕದಲ್ಲಿ ತೇಜಸ್ವಿ ಅವರು ಬರೆದಿದ್ದಾರೆ. ಈ ಪುಸ್ತಕ ಓದ್ತಾ ಇದ್ದರೆ ಯಾವುದೋ ಒಂದು ಫ್ಯಾಂಟಸಿ ಲ್ಯಾಂಡ್ಗೆ ಹೋದ ಅನುಭವ ಆಗುತ್ತೆ. ಈ ಪುಸ್ತಕನ ಕೈಗೆ ಎತ್ಕೊಂಡ್ರೆ ಕಂಪ್ಲೀಟ್ ಮಾಡದೆ ನಮಗೆ ಕೆಳಗಿಡೋಕೆ ಮನಸ್ಸು ಬರಲ್ಲ. ಅಂಥದ್ರಲ್ಲಿ ಮಕ್ಕಳ ಕತೆ ಏನಾಗಬಹುದು ಅಂತ ನೀವೇ ಊಹಿಸಿ. ಮಿಲೇನಿಯಂ ಸೀರೀಸ್ನ ಎಲ್ಲ ಪುಸ್ತಕದಂಗೆ ಈ ಪುಸ್ತಕನೂ ಕೂಡ ಮಕ್ಕಳಿಗೆ ಒಂದು ಮಸ್ಟ್ ರೀಡ್ ಪುಸ್ತಕ. ಬರೀ ಸೈಂಟಿಫಿಕ್ ಆಗಿ ಮಾತ್ರವೇ ಅಲ್ಲದೆ ಮನುಷ್ಯನ ದುರಾಸೆ ಹೇಗೆ ಪರಿಸರ ಮತ್ತು ಪ್ರಾಣಿಗಳ ಮೇಲೆ ದುಷ್ಪರಿಣಾಮ ಬೀರಿದೆ ಅಂತ ಮನ ಮುಟ್ಟೋ ಹಾಗೆ ವಿವರಿಸಿದ್ದಾರೆ. ಎಸ್ಪೆಷಲಿ ಆನೆ ಮತ್ತು ಕಪ್ಪೆ ಸ್ಟೋರಿನ ಓದಿದ್ರೆ ನಮಗೆ ತುಂಬ ಮರ್ಕ ಬರುತ್ತೆ. ಮನುಷ್ಯ ಎಷ್ಟು ಕ್ರೂರಿ ಅಲ್ವಾ ಅಂತ ಅನ್ಸೋಕೆ ಸ್ಟಾರ್ಟ್ ಆಗತ್ತೆ. ಏನೇ ಆಗಲಿ, ಈ ಪುಸ್ತಕ ಓದಿದ್ರೆ ಒಂದು ನ್ಯಾಟ್ ಜಿಯೋ ಫಿಲಮ್ ನೋಡ್ದ ಅನುಭವ ಆಗುತ್ತೆ. ಈ ಪುಸ್ತಕನಂತೂ ಮಿಸ್ ಮಾಡೋ ಹಾಗೆ ಇಲ್ಲ, ಎಲ್ಲರೂ ತಪ್ಪದೆ ಓದಲೇಬೇಕು. ಈ ಪುಸ್ತಕ ಓದಿದ ಮೇಲೆ ಎಲ್ಲೋ ಒಂದು ಕಡೆ ಸೌಂಡ್ ಆಯಿತು ಅಂದರೆ ನೀವು ನಿಮ್ಮ ಮೊಬೈಲು ಲ್ಯಾಪ್ಟಾಪ್ ಸ್ಕ್ರೀನಿಂದ ಕತ್ತಟ್ಟಿ ಅದ್ಯಾವ ಗೆಳೆಯ ಸೌಂಡ್ ಮಾಡಿದ್ದು ಅಂತ ಹುಡ್ಕೋಕ್ಕೆ ಶುರು ಮಾಡ್ತೀರ. ಬನ್ನಿ, ಈ ಪುಸ್ತಕದಿಂದ ಎರಡು ಗೆಳೆಯರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ Subscribe ಆಗಿಲ್ಲ ಅಂದರೆ ಈಗಲೇ Subscribe ಆಗಿ ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದು ಮರಿಬೇಡಿ. ಮೊದಲನೇ ಗೆಳೆಯ, ಆಮೆಗಳ ಸಾಮ್ರಾಜ್ಯ. ನಮ್ಮ ಮನೆ ಪಕ್ಕ ಒಂದು ಕೆರೆ, ಅದರ ಪಕ್ಕದಲ್ಲೇ ಗುಳುಗುಳು ಎಂದು ಸದಾ ಏನನ್ನು ಗುನುಗುನುತ್ತಾ ಹರಿಯುವ ಒಂದು ಹಳ್ಳ ಇದೆ. ಬಹುಶಃ ಇವೆರಡೂ ಇಲ್ಲದಿದ್ದರೆ ನಾನು ಏಡಿ, ಮೀನು, ಕಪ್ಪೆ ಮೊದಲಾದ ಜಲಚರಗಳ ಬಗ್ಗೆ ಇಷ್ಟೊಂದು ಕುತೂಹಲಗೊಳ್ಳುತ್ತಿದ್ದೆನೋ ಇಲ್ಲವೋ ಹೇಳಬರುವುದಿಲ್ಲ. ಆ ಕೆರೆಯ ನಡುವೆ ಒಂದು ದೊಡ್ಡ ಬಂಡೆ ಇದೆ. ಕೆರೆಗೆ ಮಣ್ಣು ತೆಗೆದ ಒಡ್ಡರು ಆ ಬಂಡೆಯನ್ನು ತೆಗೆಯಲು ನಮ್ಮಿಂದ ಆಗುವುದಿಲ್ಲ ಎಂದು ಅದನ್ನು ಅಲ್ಲೇ ಬಿಟ್ಟು ಹೋಗಿದ್ದರು. ಒಂದು ದಿನ ನಾನು ಹಲ್ಲುಜ್ಜುತ್ತಾ ನಿಂತಿರಬೇಕಾದರೆ ಆ ಬಂಡೆಯ ಮೇಲೆ ಇನ್ನೊಂದು ಪುಟ್ಟ ಕಲ್ಲು ಕಾಣಿಸಿತು. ನೀರಿನ ನಡುವೆ ಇರುವ ಆ ಬಂಡೆಯವರೆಗೂ ಹೋಗಿ ಅದರ ಮೇಲೆ ಕಲ್ಲಿಟ್ಟವರು ಯಾರು, ಏಕೆ ಅದನ್ನು ಇಟ್ಟರು ಎಂದು ಯೋಚಿಸುತ್ತಿರಬೇಕಾದರೆ ಆ ಕಲ್ಲಿನಿಂದ ಒಂದು ಪುಟ್ಟ ತಲೆ ಹೊರಗೆ ಇಣುಕುತ್ತಿರುವುದು ಕಾಣಿಸಿತು. ನನಗೆ ಅತ್ಯಾಶ್ಚರ್ಯವಾಗುವಂತೆ ಅಲ್ಲಿಗೆ ಒಂದು ಆಮೆ ಬಂದಿತ್ತು. ಆ ಕೆರೆಗೆ ಇನ್ಯಾವ ದೊಡ್ಡ ಕೆರೆಯೊಡನೆಯೂ ಸಂಪರ್ಕ ಇಲ್ಲ. ಸುತ್ತ ಇರುವುದೆಲ್ಲ ಕುರುಚಲು ಕಾಡಿನ ಗುಡ್ಡಗಳು. ಮಳೆಗಾಲದಲ್ಲಿ ಹರಿಯುವ ನೀರಿನ ಜಾಡು ಹಿಡಿದು ಇದು ಎಲ್ಲಿಂದಲೋ ನಡೆದೇ ಬಂದಿರಬೇಕು. ದಿನ ಬೆಳಗ್ಗೆ ಎಳೆಬಿಸಿಲು ಬರುತ್ತಿದ್ದಂತೆಯೇ ಇದು ಬಂಡೆಯ ಮೇಲೆ ಹತ್ತಿ ಚಳಿ ಕಾಯಿಸುತ್ತಾ ಕುಳಿತಿರುತ್ತಿತ್ತು. ಎರಡನೇ ಗೆಳೆಯ ಏಡಿ. ಏಡಿಗಳು ಬರುವ ಹೊತ್ತಿಗೆ ಸರಿಯಾಗಿ ಮಾಗಿಯ ಕಾಲ ಆರಂಭವಾಗುವುದರಿಂದ ಕಾಡುಗಳಲ್ಲಿ ಮೊಳಕಾಲೆತ್ತರ ಎಲೆಗಳು ಉದುರಿ ರಾಶಿ ಬಿದ್ದಿರುತ್ತವೆ. ಏಡಿಗಳು ತಮ್ಮ ಶರೀರದ ತೇವಾಂಶ ಆರದಂತೆ ಸಂರಕ್ಷಿಸಿಕೊಳ್ಳಲು ನೆಲದೊಳಗೆ ಬಿಲ ಕೊರೆದು ಸೂರ್ಯ ಮುಳುಗುವವರೆಗೂ ಅವಿತಿರುತ್ತವೆ. ಅಲ್ಲಿನ ಕಾಡುಗಳಿಗೆ ಈ ಏಡಿಗಳಿಂದ ಆಗುತ್ತಿರುವ ಮಹದುಪಕಾರ ಎಂದರೆ ಕಾಡಿನ ನೆಲದ ಮೇಲೆ ಬಿದ್ದಿರುವ ಕಸ ಕಡ್ಡಿ ತರಗಲೆ ಪ್ರತಿಯೊಂದನ್ನು ತಿಂದು ಗೊಬ್ಬರ ಮಾಡುತ್ತವೆ. ಬೆಂಕಿಯ ಅನಾಹುತ ಎಂದೂ ಸಂಭವಿಸದಂತೆ ಕಾಡಿನ ನೆಲ ಸ್ವಚ್ಛವಾಗುತ್ತದೆ. ಅಲ್ಲದೆ ಏಡಿಗಳು ನೆಲದಲ್ಲಿ ಗೇಣಿಗೊಂದಂತೆ ಬಿಲ ಕೊರೆಯುವುದರಿಂದ ಇಡೀ ದ್ವೀಪ ಉಳುಮೆ ಮಾಡಿದಂತಾಗಿ ಮಳೆ ಬರುತ್ತಲೇ ಗಿಡ ಮರಗಳು ಇಮ್ಮಡಿ ಹುರುಪಿನಿಂದ ಚಿಗುರುತ್ತವೆ. ಕ್ರಿಸ್ಮಸ್ ದೀಪದ ಫಲವತ್ತಾದ ಮೇಲ್ಮಣ್ಣು ನೆಲದ ಮೇಲೆ ಮೀಟರುಗಟ್ಟಲೆ ಎತ್ತರವಾಗಿರುವುದಕ್ಕೆ ಈ ಏಡಿಗಳೇ ಕಾರಣ. ಈ ವೇಳೆಗೆ ಅಲ್ಲಿನ ಪಶು ಪಕ್ಷಿ ಪ್ರಾಣಿಗಳಿಗೆಲ್ಲ ಏಡಿ ತಿನ್ನುವ ಚಪಲ ಆರಿ ಹೋಗಿರುತ್ತದೆ. ಅದು ಎಷ್ಟೇ ರುಚಿಕರವಾದ ಪದಾರ್ಥವಾಗಲಿ, ಕಣ್ಣು ಹಾಯಿಸಿದಲ್ಲೆಲ್ಲ ಇದ್ದರೆ ಅದರ ಬಗ್ಗೆ ವಾಕರಿಕೆ ಶುರುವಾಗುತ್ತದಲ್ಲವೇ? ಅವುಗಳು ಬಿಲ ಕೊರೆದು ಅಡಗಿಕೊಂಡಾಗ ಎಲ್ಲರಲ್ಲೂ ಸಮಾಧಾನದ ನಿಟ್ಟುಸಿರು. ನೀವು ಆಲ್ರೆಡಿ ಈ ಪುಸ್ತಕ ಓದಿದ್ರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ನಾನು ಚಂದನ್, ಸೈನಿಂಗ್ ಆಫ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.